ಒಂದು ದೇಶದ ಒಬ್ಬ ರಾಜ ರಾಜ್ಯಭಾರವನ್ನು ಮಾಡ್ತಾ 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 ಹೊರಟಿದ್ದ. ಹೀಗಿರುವಾಗ ಅವನಿಗೊಂದು ಸಂಶಯ ಬಂತು. ಏನು ಸಂಶಯ ಬಂತು ಅಂತಂದ್ರೆ, ಎಲ್ಲ ಪಂಡಿತರನ್ನ, ವಿದ್ವಾಂಸರನ್ನ ಕರೆಸಿದ. ಕರೆಸಿ ಅವನಿಗೆ ಬಂದಿರುವಂತಹ ಸಂಶಯ ಏನು ಅಂತಂದ್ರೆ, ದೇವರ ಅದಾನೋ ಇಲ್ಲೋ ಒಂದು, ಇದ್ದರ ಆತನನ್ನ ತೋರಿಸು, ಇದು ಎರಡನೇದ್ದು. ಇನ್ನು ಮೂರನೇದ್ದು, ಆತ ಇದ್ದ ಅಂದ್ರ ಆತನ ಮುಖ ಯಾವ ಕಡೆಗೆ ಅದ, ಇದು ಮೂರನೇದ್ದು. ಇನ್ನು ನಾಲ್ಕನೇದ್ದು, ಆತ ಇದ್ದ ಅಂತಂದ್ರ ಏನನ್ನ ಮಾಡ್ತಾನ, ಆತನ ಕೆಲಸ ಏನು ಅಂತ, ಇದು ನಾಲ್ಕನೇದು. ಆ ಎಲ್ಲ ಪಂಡಿತರು ಕುಳಿತವರಿಗೆ ಈ ಪ್ರಶ್ನೆಯನ್ನ ಹಾಕಿ ಸುಮಾರು ಪಂಡಿತರೆಲ್ಲ ಹಾಗೇನೆ ಹೋದ್ರು. ಅದರ ಒಬ್ಬನಿಗೆ ಹೇಳಿದ್ರು, ಇದ್ರೊಳಗ ನೀನ ಅಗ್ರಗಣ್ಯ ಪಂಡಿತದಿದಿ, ಈ ನಾಲ್ಕಕ್ಕೂ 8 ದಿನದಾಗ ನೀವು ಉತ್ತರ ಹೇಳ್ಬೇಕು ಅಂದ್ರ, ಈ ನಾಲ್ಕಕ್ಕೂ 8 ದಿನದಾಗ ಉತ್ತರ ಹೇಳಬೇಕು. ಒಂದು ವೇಳೆ ನೀನು ಹೇಳದೇ ಇದ್ದರೆ ನಿನ್ನ ಶಿರಚ್ಛೇದ ಮಾಡು. ಇಷ್ಟು ಯಾವಾಗ ಹೇಳಿದ ಕೂಡ ನಾವು ಮನೆಗೆ ಹೋದ. ಮನೆಗೆ ಹೋದ, ನಿದ್ದೆ ಹಂಗತ್ತದ್ರಿ, ಊಟನೂ ಸಿಹಿ ಹತ್ತಲಿಲ್ಲ. ಅದನ್ನೇ ಚಿಂತೆ ಮಾಡ್ಲಿಕ್ಕತ್ತಿದ. ದೇವರದಾನಿಲ್ಲೋ, ಅವ ಇದ್ರೆ ಏನ್ ಮಾಡ್ತಾನ, ಅವ ಮುಖ ಯಾಕಡೆ ಐತಿ, ಹಿಂಗ ಆ ನಾಲ್ಕು ಪ್ರಶ್ನೆಗಳನ್ನ ಒಂದೇ ಸಮಯ ಗುಣಗುಡಿಸ್ಲಿಕ್ಕೆ ಹತ್ತಿದ, ಗುಣಗುಡಿಸ್ಲಿಕ್ಕೆ. ಕನಸಿನಾಗೂ ಸಹಿತ ಅದನ್ನೇ ವಿಚಾರ ಮಾಡ್ಲಿಕ್ಕೆ ಹತ್ತಿದ. ಹಿಂಗ 2 ದಿವಸ 3 ದಿವಸ ಕಳಿಲಿಕ್ಕೆ ಹೊತ್ತು ಕಳಿಲಿಕ್ಕೆ ಹತ್ತು.
ದಿನಗಳ ಉರುಳಿಕತ್ತಿದು, ಊಟನೂ ಸೇರಲಿಲ್ಲ. ಆ ಮಣಿ ಮಂದಿನೂ ಕೂಡ ಸ್ವಲ್ಪ ಸಿಡಿಮಿಡಿ ಮಾಡ್ಲಿಕ್ಕತ್ತಿದ. 4-5 ದಿವಸ ಕಳೆದ ಮ್ಯಾಲ ಎಲ್ಲಾರು ಕೇಳಾಕತ್ತಿದ್ರು, ಊಟ ಮಾಡ್ಬಾ ಅಂದ್ಕೂಡಲೇ ನಾವು ನಮ್ಮ ಊಟ ಮಾಡಿದ್ರೆ ಏನ್ ಮಾಡೋದೈತಿ, ಇನ್ನೊಂದು 4 ದಿವಸಕ್ಕೆ ಹೋಗೋದೈತಿಲ್ಲ. ಉತ್ತರ ಸಿಗದೇ ಇದ್ರ ನನ್ನ ಶಿರಸ್ಸೇದಂತ ಹೇಳಿಬಿಟ್ಟಾನ. ಯಾರಿಗೂ ಹೇಳುವಲ್ಲ, ಆದ್ರ ಅನುಭವಿಸೋದನ್ನ ಮಾತ್ರ ಬಿಡುವಲ್ಲ. ಮನೆಯೊಳಗ್ರೆ 2 ಮಕ್ಕಳದಾವ, ಒಂದು ಗಂಡ ಒಂದು ಹೆಣ್ಣ. ಇನ್ನೇನು 7 ದಿನಗಳ ಕಾಲ ಕಳೀತು. ಒಂದು ದಿನ ಶಾಲೆಯಿಂದ ಬಂದಿರುವಂತ 8 ವಯಸ್ಸಿನ ಮಗಳು, ಅಪ್ಪ 8 ದಿವಸ ನೀನ್ ನೋಡ್ಲಿಕ್ಕತ್ತೀವಿ, ಸರಿಯಾಗಿ ಊಟನೂ ಇಲ್ಲ, ಸರಿಯಾಗಿ ನಿದ್ದೆನೂ ಇಲ್ಲ, ಯಾವಾಗ ನೋಡ್ತೀವ ಲೈಟ್ ಹತ್ತಿ ಇರ್ತದ, ಏನ ಚಿಂತನ ಮಾಡ್ತಿ, ಏನು ವಿಚಾರ ಮಾಡ್ತಿ, ಏನಿಲ್ಲ ಅಂತ ತಿಳ್ಕೊಂಡು. ಇಲ್ಲ, ನೀ ಏನೋ ವಿಚಾರ ಮಾಡಕತ್ತಿದಿ, ಅದಕ್ಕೆ ಹೇಳು ಹೇಳು. ಆ ಮಗಳು ಬಹಳ ಒತ್ತಾಯ ಮಾಡಕತ್ತಿದ ಕೂಡಲೇನ ಅವಾಗ ಅವ ಮಗಳಿಗೆ ಹೇಳ್ತಾನ, ಏನ್ ಮಾಡೋದವ ರಾಜ ಈ ಪ್ರಶ್ನೆ ಹಾಕಿ ಇದಕ್ಕೆ ಉತ್ತರ ಹೇಳತ್ತೇಳ, ಒಂದ್ ವೇಳೆ ಹೇಳದೆ ಇದ್ರ ನಾಳಿನ ದಿವಸನ ಐತಿ ನನ್ನ ಶಿರಚ್ಛೇದ. ಏನಾದ ಪ್ರಶ್ನೆ ಹೇಳ್ಯಾರ ಹೇಳ ನನಗೂ ಒಟ್ಟು ಅಂದ ಮಗಳು. ನಿನಗೆ ಗೊತ್ತಾಗೋದಿಲ್ಲ ಬಿಡುವ, ನೀ ಬಹಳ ಸಣ್ಣಾಗಿದ್ದಿ, ನಿನಗೆ ಗೊತ್ತಾಗೋದಿಲ್ಲ ಬಿಡ. ಇಲ್ಲ ಹೇಳ್ಯಾರ ಹೇಳಿ ನಾನು ಒಂದ್ ಸ್ವಲ್ಪ ಕೇಳ್ಕೊತೀನಿ ಅಂದ ಕೂಡಲೇ ಹೇಳಿದ್ರು, ಏನಿಲ್ಲ ದೇವ್ರ ಅದಾನ ಇಲ್ಲೋ ಅಂತ ಕೇಳ್ಯಾನ, ಮತ್ತೆ ಇದ್ರ ಅವನ್ ನನ್ನ ತೋರಿಸ್ಬೇಕಂತ ಹೇಳ್ಯಾನ, ಮತ್ತ ಅವನ ಮುಖ ಯಾಕಾಡಿ ಐತಿ ಅಂತ ಪ್ರಶ್ನೆ ಕೇಳ್ಯಾನ, ಮತ್ತ ಅವ ಏನ್ ಕೆಲಸ ಮಾಡ್ತಾನ ಅಂತ ಕೇಳ್ಯಾನ. ಈ 4 ಪ್ರಶ್ನೆ ಉತ್ತರವನ್ನ ಹುಡುಕೇ ಹುಡುಕಾಕತ್ತೀನಿ, ಹುಡುಕೇ ಹುಡುಕಾಕತ್ತೀನಿ, ಇಲ್ಲಿವರೆಗೂ ಸಿಕ್ಕಿಲ್ಲ. ಅವಾಗ ಆಕಿ ಮಗಳಂದ್ರು, ಇದೇನು ದೊಡ್ಡ ಪ್ರಶ್ನೆ ಐತಿ ಅಂದ. ಇದೇನು ದೊಡ್ಡ ಪ್ರಶ್ನೆ ಐತಿ, ಇದ್ರಾಗ ಏನಂತ ಮಹತ್ವದ್ದೈತಿ? ರಾಜ ಯಾರನ್ನ ಕಳಿಸ್ತಾನಲ್ಲ ನೀನು ಕರ್ಯಾಕ, ನೀ ಇಲ್ಲೇ ಇರು, ನಾ ಹೋಗ್ತನೋ ಅಂದ. ನಾ ಹೋಗಿ ರಾಜನಿಗೆ ಉತ್ತರ ಹೇಳಿ ಬರ್ತೀನಿ, ಇದೇನು ಮಹಾ ಐತಿ ಅಂದ. ಅವಾಗ ಒಂದ, ನೀನ್ ಹೇಗೆ ಹೇಳ್ತೀಯ ಅಮ್ಮ? ನೀ ಒಟ್ಟ ಚಿಂತೆ ಮಾಡಬೇಡ, ಊಟ ಮಾಡು, ಆಮೇಲೆ ನೀನು ಕರೆಯಾಕ ಬಂದ ಅಂದ್ರ ನಮ್ಮಪ್ಪ ಬರುದಿಲ್ಲ, ನಾನ ಬರ್ತೇನೆ ಅಂತ ಹೇಳ್ತೀನಿ ಅಂದ.
ಮಾರನೇ ದಿವಸ ಬಂತು 8 ಗಂಟೆಗೆ ಅಲ್ಲಿ ರಾಜವಾಡದಾಗ ಮಂದೆಲ್ಲ ತುಂಬ್ಯಾರ. ರಾಜ ಸಿಂಹಾಸನದ ಮೇಲೆ ಕುಂತಾನ. ಮಗಳು ಕರ್ಯಾಕ ಕಳಿಸಿದವನು ಪಂಡಿತನು. ಕರೀಲಿಕ್ಕೆ ಬಂದಿರುವಂತ ದೂತರು ಬಂದು ಬಾಗಲ್ದಾಗ ನಿಂತ ಈತನ ಹೆಸರುಗೊಂಡು ಕರೆದ್ರು. ಆ ಮಗಳು ಓಡಿ ಹೊರಗೆ ಬಂದು, ಯಾಕೆ? ಇಲ್ಲ, ರಾಜ ಕರ್ಯಾಕ ಕಳ್ಸ್ಯಾನ. ರಾಜ ಕರ್ಯಾಕ ಕಳ್ಸಿದ್ರೆ ನಮ್ಮ ಅಪ್ಪ ಬರಂಗಿಲ್ಲ, ನಾನ ಬರ್ತೀನಿ ಅಂತ ಹೇಳ್ರಿ. ನಮ್ಮ ಅಪ್ಪ ಬರುದಿಲ್ಲ, ನಾ ಬರ್ತೇನೆ. ಇಲ್ಲ, ನಿನ್ನ ತಗೊಂಡು ಏನ್ ಮಾಡುದು, ನಿಮ್ಮ ಅಪ್ಪನ ಕಳ್ಸತ್ ಹೇಳ್ಯಾರ. ಇಲ್ಲ, ರಾಜನ ಪ್ರಶ್ನೆಗೆ ಉತ್ತರನ ನಾನ ಹೇಳಾಕಿದನು, ಅದಕ್ಕೆ ನಾನ ಬರ್ತನು ಅಂತ ಹೋಗಿ ಹೇಳಿದ. ಕರ್ಕೊಂಡು ಬಾರಪ್ಪ ನೋಡುನು ಅಂತ ತಿಳ್ಕೊಂಡು ರಾಜ ಅಂದ. ರಾಜವಾಡ ತುಂಬೆಲ್ಲ ಮಂದಿ ತುಂಬ್ಯಾರ. ರಾಜ ಸಿಂಹಾಸನದ ಮೇಲೆ ಕುಂತಾನ. ಈ ಮಗಳು ಹೋಗಿ ಕೈ ಮುಕ್ಕೊಂಡು ಹುಜೂರ್ ಅಂತ ತಿಳ್ಕೊಂಡು ರಾಜನಿಗೆ ನಮಸ್ಕಾರ ಮಾಡಿ ನಿಂತು, ನೀನು ಹೇಳ್ತಿ ಆ ಪ್ರಶ್ನೆಗಳಿಗೆ ಉತ್ತರ? ನಾನು ಹೇಳ್ತೇನ್ರಿ ಮಹಾರಾಜ ಅಂತ. ಆಯ್ತು, ಬಹಳ ಚಲೋ ಆಯ್ತು, ನೀನ ಹೇಳು. ಆಯ್ತು, ಒಂದೇ ಪ್ರಶ್ನೆ ಕೇಳಿದ, ದೇವ್ರ ಅದಾನೋ ಇಲ್ಲೋ ಅಂದು. ಅದಾನ್ರಿಲ್ಲ ಅಂದ. ದೇವ್ರ ಅದಾನ, ಮತ್ತ ಅವ ಅದಾನಂತೇಳಿ ಹಿಂಗೆಲ್ಲ ನಡೆದೈತ್ರಿ ಅಂತ ತಿಳ್ಕೊಂಡ. ದೇವ್ರ ಇರದೇ ಇದ್ರೆ ಇವೆಲ್ಲ ಹೆಂಗ ನಡೆಯಕ್ ಸಾಧ್ಯ ಅದಾವ್ರಿ? ಹೇಳ್ತದ ಶಾಸ್ತ್ರ, ಹೇಳ್ತದ ಉಪನಿಷತ್ತು ಹೇಳ್ತದ, ತೇನವಿನ ತೃಣಮಪೀನ ಚಲತೆ ಅಂತ. ಅವನ ಅನುಗ್ರಹ ಇರ್ಲಾರ್ದನ ಹುಲ್ಲು ಕಡ್ಡಿನೂ ಕೂಡ ಅಗಳಾಡಂಗಿಲ್ಲ ಅಂತ ಹೇಳ್ತದ. ಅಂದ್ಮೇಲೆ ದೇವ್ರ ಅದಾನ್ರಿಲ್ಲ ಅಂದ. ಸರಿ, ಹಂಗಾರ ಅವನು ತೋರಿಸ್ಬೇಕು ಅಂತ. ತೋರಿಸ್ತಾನ್ರಲ್ಲ ಅಂದ. ದೇವ್ರು ತೋರಿಸ್ತಾನ್ರ, ತೋರಿಸಂಗ. ಮಹಾರಾಜ, ಒಂದು ಕಪ್ಪ ಆಕಳ ಹಾಲು ತಗೊಂಡು ಬರ್ರಿ, ಒಂದು ಕಪ್ಪ ಆಕಳ ಹಾಲು ತಗೊಂಡು ಬರ್ರಿ ಅಂದ ಕೂಡಲೇನ ರಾಜ ಅಂದ, ಬಹುಶಃ ಸಣ್ಣ ಹುಡುಗಿ ಕುಡಿಯಾಕಿದೆ ಕೇಳ್ತಾರೆ ಕೂಡ ಅಂದ. ತರೋರಿ ಅಂತ ತಿಳ್ಕೊಂಡು ಸೇವಕರಿಗೆ ಹೇಳಿದ್ರು. ಒಂದು ಗ್ಲಾಸ್ ಹಾಲು ತಂದು ಕೊಟ್ಟರು, ಟೇಬಲ್ ಮೇಲೆ ಇಟ್ರು. ಇಟ್ಟು ಕೂಡಲೇನ ಅಂದ, ಮಹಾರಾಜ್, ಇಲ್ಲಿ ಒಂದು ಲೋಟ ಹಾಲು ಇಟ್ಟಿರಿ, ಈ ಹಾಲಿನೊಳಗ ತುಪ್ಪ ಅದ ಇಲ್ಲ ಹೇಳ್ರಿ ಅಂದ. ಈ ಹಾಲಿನೊಳಗ ತುಪ್ಪ ಅದ ಇಲ್ಲ ಹೇಳ್ರಿ ಅಂದ ಕೂಡಲೇನ, ಅದಲ್ಲ, ತೋರಿಸ್ರಿ ಅಂದ. ಇದ್ರ ತೋರಿಸ್ರಿ. ಏ, ಅದನ್ನ ತೋರ್ಸಾಕ್ ಬರುದಿಲ್ಲ.
ಹಾಲಿನೊಳಗಿನ ತುಪ್ಪ ಹೆಂಗ ತೋರ್ಸಾಕ್ ಬರುದಿಲ್ಲ, ದೇವರ ಹಂಗ ತೋರ್ಸಾಕ್ ಬರುದಿಲ್ಲ ಅಂತ. ಹಾಲಿನೊಳಗಿರೋ ತುಪ್ಪ ಹೆಂಗ ತೋರ್ಸಾಕ್ ಬರುದಿಲ್ಲ, ಹಂಗ ದೇವರ ತೋರ್ಸಾಕ್ ಬರುದಿಲ್ಲ. ಇದ್ದದ್ದು ಸತ್ಯದ, ತೋರ್ಸಾಕ್ ಬರಂಗಿಲ್ಲ. ಅವಾಗ ಮಹಾರಾಜ್ ಸರಿ ಅದ, ಸರಿ. ಹೌದು, ಅವನ ಮಕ ಯಾಕಡೆ ಐತಿ, ಅವ ಯಾಕಡೆ ಅದಾನ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡಿದ್ದ. ಮಹಾರಾಜ್, ಒಂದು ಕಡ್ಡಿ ಪೆಟ್ಟಿಗೆ ಒಂದು ಮೇಣಬತ್ತಿ ತಂದು ಕೊಡ್ರಿ ಅಂತ. ತಂದು ಕೊಡ್ರಿ ಅಂದ ಕೂಡಲೇ ಸೇವಕರು ಹೋಗಿ ಒಂದು ಕಡ್ಡಿ ಪೆಟ್ಟಿಗೆ ಒಂದು ಮೇಣಬತ್ತಿಯನ್ನು ತಂದು ಕೊಟ್ಟರು. ತಂದು ಟೇಬಲ್ ಮೇಲೆ ಇಟ್ಟಾಗ ಆಕೆ ಕಡ್ಡಿ ಗೀರಿ ಆ ಮೇಣಬತ್ತಿಯನ್ನು ಹಚ್ಚಿ ಅಲ್ಲಿ ಇಟ್ರು. ಮಹಾರಾಜ್, ಈ ದೀಪದ ಮುಖ ಯಾಕಡೆ ಐತಿ ಹೇಳ್ರಿ ಅಂದ. ಇಲ್ಲ, ಈ ದೀಪದ ಮುಖ ಯಾಕಡೆ ಐತಿ ಹೇಳ್ರಿ ಅಂದ ಕೂಡಲೇ ಇದ್ರ ಮುಖ ಎಲ್ಲಾ ಕಡೆ ಐತಿ. ಹಂಗ ದೇವರ ಮುಖನೂ ಎಲ್ಲಾ ಕಡೆ ಅದರಿ. ದೇವರ ಮುಖ ಎಲ್ಲ ಕಡೆ. ಎಲ್ಲಿ ಬೇಕಾದಲ್ಲಿ, ಒಂದೇ ಕಡೆ ಅಲ್ಲ, ಎಲ್ಲಾ ಕಡೆಗೂ ದೇವರ ಎಲ್ಲ ಕಡೆಗೂ ಅದಾನ. ಇಲ್ಲೇ ಅಲ್ಲೇ ಅಂತ ತಿಳ್ಕೊಂಡಿಲ್ಲ. ಎಲ್ಲೆಲ್ಲಿ ಅದಾನ ದೇವರ, ಎಲ್ಲಾ ಕಡೆಗೂ ಅದಾನ. ಒಂದೇ ಕಡೆ ಇಲ್ಲ ಆತನ ಮುಖ, ಎಲ್ಲಾ ಕಡೆಗೂ ಅದಾನ, ಎಲ್ಲಾ ಕಡೆ. ಅದಕ್ಕೊಂದು ಕಡೆ ಹಾಡ್ತಾನ, ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೋ ತುಂಬಿಹನಂತೆ, ಅಲ್ಲಲ್ಲರಸುತ ಗುಡಿಗಳ ತಿರಗುತ ಕಳ್ಳ ಜನರಿಗೆ ಕಲ್ಲಂತೆ ಶಿವ, ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ತುಂಬಿಹನಂತೆ. ಭಗವಂತ ಎಲ್ಲ ಕಡೆಗೂ ತುಂಬ್ಯಾನ. ಆತನ ಮುಖ ಎಲ್ಲ ಕಡೆಗೂ ಎಲ್ಲ ಕಡೆ. ಆವಾಗ ನಾಲ್ಕೇ ಪ್ರಶ್ನೆಯನ್ನು ಕೇಳ್ತಾರೆ. ಇದ್ರ ಏನ್ ಕೆಲಸ ಮಾಡ್ತಾನ ಅವ ದೇವರ? ದೇವ್ರಿದ್ರೆ ಏನ್ ಕೆಲಸ? ಮಹಾರಾಜ ಅಂದ್ರೆ ಶಾಲೆಯೊಳಗ ಮಾಸ್ತರ್ ಎಲ್ಲಿ ಕುಂತಿರ್ತಾರ, ಹುಡುಗರು ಎಲ್ಲಿ ಕುಂತಿರ್ತಾರ ಹೇಳ್ರಿ ಅಂದ. ಮಾಸ್ಟರ್ ಕುರ್ಚಿ ಮೇಲೆ ಕುಂತಿರ್ತಾರ, ಹುಡುಗರು ಕೆಳಗ್ ಕುಂತಿರ್ತಾರ. ಸರಿ, ಹಾಗಾದ್ರೆ ನಾ ಹೇಳಕ್ಕೆ ಎಲ್ಲಿ ಕುಂಡಿರ್ಬೇಕು, ನೀವು ಕೇಳೋರು ಎಲ್ಲಿ ಕುಂಡಿರ್ಬೇಕು ಅಂದ.
ನಾ ಹೇಳಕ್ಕೆ ಎಲ್ಲಿ ಕುಂಡಿರ್ಬೇಕು, ನೀವು ಕೇಳೋರು ಎಲ್ಲಿ ಕುಂಡಿರ್ಬೇಕು? ಅವಾಗ ರಾಜ ಅಂದ, ಸಿಂಹಾಸನ ಬಿಟ್ಟು ಕೆಳಗೆ ಬಂದ. ಹೋಗಿ ಸಿಂಹಾಸನ ಮೇಲೆ ಕುಳಿತು ಕುಳಿತು ಮಹಾರಾಜ ಅಂದ, ದೇವ್ರು ಏನ್ ಕೆಲಸ ಮಾಡ್ತಾನಂತಂದ್ರಲ್ಲ, ದೇವ್ರು ಈ ಕೆಲಸ ಮಾಡ್ತಾನ ನೋಡ್ರಿ ಅಂದ. ಯಾರು ಬಹಳ ಅಹಂಕಾರದಿಂದ ಇರ್ತಾರ ಅವ್ರನ್ನ ಕೆಳಗೆ ಕುಂಡ್ರಸ್ತಾನ್ರಿ, ಯಾರು ಬಹಳ ಭಕ್ತಿಯಿಂದ ಇರ್ತಾರ ಅವ್ರನ್ನ ಹೋಗಿ ಮ್ಯಾಲ ಕುಂಡ್ರಸ್ತಾನ್ರಿ. ಇಲ್ಲ, ಯಾರು ನಾ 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 ಅಂತ ತಿಳ್ಕೊಂಡು ಏನ್ ಅಂತೀವಲ್ಲ ಅವ್ರನ್ನ ಅಹಂಕಾರ ಚೋಡೋ ಮುಕ್ತಿ ಇರೋಗಳು. ನನಗೆ ಬೇಕಾಗಿರೋದು ಶಾಂತಿ, ನನಗೆ ಬೇಕಾಗಿರೋದು ಸಮಾಧಾನ. ಅದು ಬೇಕಾತು ಅಂತಂದ್ರೆ ನಾನು ಆಕಳ ಕೆಚ್ಚಲ್ನ ತಿಕ್ಕ ಕುತ್ರ ಹಾಲು ಸಿಗ್ತಾವಿನಃ ಆಕಳ ದುಬ್ಬದ ಮೇಲೆ ಕುತ್ರ ಹಾಲು ಸಿಗುತ್ತಿಲ್ಲ. ಯಾವಾಗಲೂ ದುಗ್ಧಾ ಗೋಪಾಲನಂದನ ಅಂತ. ಅಮೃತ ಸಿಗಬೇಕಾತು ಅಂತಂದ್ರ ನನಗೆ ಗುರುವಿನ ಕೆಳಗೆ ಕುಂತ ಕೇಳಿದ್ರೆ ಆನಂದ ಆಗ್ತದ, ಸಂತೋಷ ಆಗ್ತದ, ಅಮೃತ ರಸ ಸಿಗ್ತದೆ. ಅದಕ್ಕಾಗಿ ನಾನು ಅಹಂಕಾರಿಯಾಗಲಿಲ್ಲ. ತ್ರಿಪಾದಿ ಸಾಹಿತ್ಯದ ಹೆಣ್ಮಕ್ಳು ಇರ್ತಾರೆ. ಬಂಗಾರ ಬಳಿ ಉಟ್ಟ ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನ ಹೊತ್ತು ಹೊರಳುವುದು ತಡವಲ್ಲ. ಈ ರೂಪ, ಈ ಅಂತಸ್ತು, ಈ ಅಧಿಕಾರ ಅನ್ನೋದು ಮಧ್ಯಾಹ್ನದ ಬಿಸಿಲಿದ್ದಂಗಪ್ಪ. ಹೆಂಗ ಹೊತ್ತು ಹೊರಡ್ತಾನೋ ಹಂಗ ಕಡಿಮೆ ಹಾಕೋ ಕಡಿಮೆ ಹಾಕೋ ಕಡಿಮೆ ಹಾಕೋತ ಹಾಗೆ ಬರ್ತದನೋ. ಅದಕ್ಕಾಗಿ ನೀನೇನು ಮಾಡು ಅಂತಂದ್ರ ಅಹಂಕಾರಿ ಆಗಬೇಡ. ಅದನ್ನೇ ನಿಜಗುಣರು ತವೆ ಮದ ಒಳಿಗಿರು, ತವೆ ಮದ. ತತ್ವ ಸಂತತಿಯ ನಿತ್ತು ಅಂತ ಬೇಕಾ. ತತ್ವ ಸಂತತಿ ವಿವರಿಸಿ ನೋಡು. ತತ್ವ ಅಂತಂದ್ರ ತತ್ ಅಂದ್ರೆ ಆ ಪರಬ್ರಹ್ಮ ವಸ್ತು. ಆ ಪರಬ್ರಹ್ಮ ವಸ್ತುವಿನಿಂದ ನಾವೆಲ್ಲ ಹುಟ್ಟಿರುವಂಥವ್ರು. ಅದನ್ನೇ ಬಹಳ ಚಂದ ವಿವರಣೆ ಮಾಡ್ಕೊಂತ ಮಾಡ್ಕೊಂತ ಹೋಗ್ತಾರೆ. ಸ್ವಲ್ಪ ಜಿಲುಕ್ ಇರ್ತದ. ಪರಬ್ರಹ್ಮ ವಸ್ತುವಿನ ಹೆಸರು ಆ ಪರಬ್ರಹ್ಮದಲ್ಲಿ ಪ್ರಕೃತಿ ತೋರಿತು, ಅದಕ್ಕೆ ಮಹತತ್ವ ಉತ್ಪನ್ನ ಆಗ್ತದೆ. ಆ ಮಹತತ್ವದಿಂದ ಅಹಂಕಾರ ಅಹಂಕಾರದಿಂದ ತನ್ಮಾತ್ರೆ ಪಂಚಭೂತಗಳು. ಹೀಗೆ ಆ ಪಂಚಭೂತಗಳಿಂದ ಅಂತಃಕರಣ ಉತ್ಪತ್ತಿಯಾಯಿತು. ಅಂತಃಕರಣ ಅಂತಂದ್ರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಈಗೇನದಾವಲ್ಲ ಪಂಚಮಹಾಭೂತಗಳು, ತನ್ಮಾತ್ರೆಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಇವೆಲ್ಲ ನಮ್ಮ ಶರೀರದೊಳಗನ ಅದಾವ. ಯಾವುದೋ ಒಬ್ಬ ಅಜ್ಜಿ ಕೌದಿ ಹೊಲ್ಯಾಕತ್ತಿದ್ಲಂತ. ಕೌದಿ ಹೊಲದ್ದು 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 ದಾರ ಪೋನ್ಸಿದ್ದ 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 ಪೋನ್ಸ್ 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 ಕೌದಿ ಏನೋ ಮುಗೀತು. ಮುಗಿದ ಕೂಡಲೇ ಏನ್ ಮಾಡಿದ್ಲು, ಹಿಂಗ್ ಜಾಡ್ಸಿದ್ಲಂತ. ಜಾಡ್ಸಿದ ಕೂಡಲೇ ಅದೆಲ್ಲ ಬಳ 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 ಹುಚ್ಚ ಹೋತದ. ಯಾಕೆ ಹುಚ್ಚ ಹೋತು ಅಂದ್ರೆ ಅದು ಗಂಟ ಹಾಕಿದ್ದಿಲ್ಲ ದಾರಕ್ಕ. ದಾರಕ್ಕೆ ಗಂಟ ಹಾಕಿಲ್ಲ ಅಂತ ತಿಳ್ಕೊಂಡು ಹುಚ್ಚ ಹೋತು. ಆದ್ರೆ ಇಲ್ಲಿ ಹಂಗಾಗಿಲ್ಲ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ಹೊರಗೆ ಏನೈತಿ ಅದೆಲ್ಲ ಒಳಗೈತಿ. ನಮ್ಮ ಒಳಗನು ನೋಡ್ರಿ ಗಾಳಿನೂ ಐತಿ, ಪೃಥ್ವಿ, ಆಪ್ ಐತಿ, ತೇಜ್, ವಾಯು, ಆಕಾಶ, ಬೆಂಕಿನೂ ಕೂಡ ನಮ್ಮ ಶರೀರದಾಗ ಐತಿ. ಬೆಂಕಿ ಐತಿ ಅಂತ ತಿಳ್ಕೊಂಡು ನೀವೆಲ್ಲ ಉಂಡಿರುವಂತ ಜೀರ್ಣಿಸ್ತದೆ. ಒಂದ್ ವೇಳೆ ಅದು ಇರದೇ ಇದ್ರೆ ನೀವೇ ಇರಂಗಿಲ್ಲ. ಹಾಗೆ ಈ ಹೊರಗೆ ಏನದಲ್ಲ ಅದು ಒಳಗೈತಿ. ಹಾಗೆ ಭಗವಂತ ಏನ್ ಮಾಡ್ಯಾನ ಅಂತಂದ್ರ ಆ ಬ್ರಹ್ಮಾಂಡಕ್ಕೂ ಪಿಂಡಾಂಡಕ್ಕೂ ಗಂಟು ಹಾಕಿಬಿಟ್ಟಾನ, ಗಂಟು ಹಾಕ್ಯಾನ. ಅದಕ್ಕಾಗಿ ಇದು ಬಹಳ ಚಂದ ನಡೆದಿರ್ತದೆ ಗಾಡಿ. ಅಂತ ದಿಶೆಯಲ್ಲಿ ಈ ತತ್ವಗಳನ್ನ ಒಂದೊಂದೇ ಒಂದೊಂದೇ ಒಂದೊಂದು ಒಂದೊಂದೇ ವಿವರಿಸ್ತಾ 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 ಗುರುಗಳು ಶಿಷ್ಯನಿಗೆ ಉಪದೇಶವನ್ನ ಮಾಡ್ತಾ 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 ಹೋಗ್ತಿರ್ತಾರ. ಅದಕ್ಕಾಗಿ ಬಹಳ ಸುಮಾರು ವಿಷಯಗಳು ಅದಾವ. ಇರ್ಲಿ, ಅವನ್ನೆಲ್ಲ ನಮ್ಗೆ ಎಷ್ಟು ಬೇಕಾಗೈತಿ ಅಂತಂದ್ರ ಹೊರಗಿದ್ದದ್ದ ಒಳಗೈತಿ, ಒಳಗಿದ್ದದ್ದ ಹೊರಗೈತಿ. ಇದೇ ಭಗವಂತನ ಲೀಲಾ ಅಂತ ನಾವು ತಿಳ್ಕೊಂಡಿವಿ ಅಂತಂದ್ರ ಇದ ತತ್ವ ಅಂತ ತಿಳ್ಕೊಂಡು, ಅದಕ್ಕಾಗಿ ಅದನ್ನ ನಾವು ತಿಳ್ಕೊಂಡ ಮುಂದೆ ನಡೆಯೋಣ ಅಂತ ತಿಳ್ಕೊಂಡ ನಮ್ಗ ತಿಳಿಸ್ತಾ, ಏನ್ ಅಷ್ಟ ಮದ ಅದಾವಲ್ಲ, ಈ ಅಷ್ಟ ಮದಗಳನ್ನ ದೂರೀಕರಿಸಿ ಹೋದಿವಿ ಅಂತಂದ್ರ ನಮಗೊಂದಿಷ್ಟು ಶಾಂತಿ ಸಿಗಾಕ ಸಾಧ್ಯದ ಅಂತ.